ನದಿ ದಂಡೆಯ ಗ್ರಾಮಗಳಿಗೆ ಶುದ್ಧೀಕರಿಸಿದ ನೀರು ಸರಬರಾಜು ಮಾಡಲಾಗ್ತದೆ ಅಂತ ಅನುಪಾಲನಾ ವರದಿಯಲ್ಲಿ ತಿಳಿಸಲಾಗಿದ್ದು, ಆದರೆ ಗಂಜಳಿ ಗ್ರಾಮಕ್ಕೆ ಶುದ್ಧೀಕರಿಸಿದ ಕುಡಿಯುವ ನೀರು ಸರಬರಾಜು ಕಾಮಗಾರಿಯಲ್ಲಿ ಸಂಪರ್ಕ ಕಾಮಗಾರಿ ಬಾಕಿ ಇದ್ದು, ಸಭೆಗೆ ತಪ್ಪು ಮಾಹಿತಿ ನೀಡಬಾರದು. ಇನ್ನೆರಡು ದಿನಗಳಲ್ಲಿ ನದಿ ದಂಡೆಯ ಗ್ರಾಮಗಳಿಗೆ ಶುದ್ಧೀಕರಿಸಿದ ಕುಡಿಯುವ ನೀರು ಸರಬರಾಜು ಮಾಡಲು ಕ್ರಮ ಕೈಗೊಳ್ಳಬೇಕು ಅಂತ ಗ್ರಾಮೀಣ ಶಾಸಕ ಬಸನಗೌಡ ದದ್ದಲ್ ಸೂಚನೆಯನ್ನು ನೀಡಿದರು. ಮಂಗಳವಾರ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಎಲ್ಲ ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಹೇಳಿದ್ರು. ಜಲಧಾರೆ ಯೋಜನೆಯ ಕಾಮಗಾರಿಗಳನ್ನು ತ್ವರಿತವಾಗಿ ಪೂರ್ಣಗೊಳಿಸುವಂತೆ ತಿಳಿಸಿದಾಗ್ಯೂ ಪ್ರಗತಿ ಸಾಗ್ತಾ ಇಲ್ಲ. ಒಟ್ಟು 8 ZBT, 4 civil ಕಾಮಗಾರಿ ಪೂರ್ಣಗೊಂಡಿದ್ದು, 4 ಕಾಮಗಾರಿಗಳು ಪ್ರಗತಿಯಲ್ಲಿವೆ. 73 OHTಗಳಲ್ಲಿ 41 ಕಾಮಗಾರಿಗಳು ಪ್ರಗತಿಯಲ್ಲಿದ್ದು, 32 ಬಾಕಿ ಇವೆ. ಕೂಡಲೇ ಕಾಮಗಾರಿಗಳನ್ನು ಪೂರ್ಣಗೊಳಿಸುವಂತೆ ಗುತ್ತಿಗೆದಾರರಿಗೆ ಸೂಚಿಸಬೇಕು ಅಂತ ಹೇಳಿದರು. ಬಾಕಿ ಇರುವಂತಹ ಕಾಮಗಾರಿಗಳನ್ನು ಪೂರ್ಣಗೊಳಿಸಲು ಜಲಧಾರೆ, ಗ್ರಾಮೀಣ ನೀರು ಸರಬರಾಜು ಇಲಾಖೆ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಭೆ ನಡೆಸಬೇಕು ಅಂತ ತಿಳಿಸಿದ್ರು. ಕಲಮಲ ಕೆರೆಯ ಒಂದು ಕೆರೆಯ ವಿದ್ಯುತ್ ಕಾಮಗಾರಿ ಇನ್ನು ಪ್ರಗತಿಯಲ್ಲಿದ್ದು, ಜನರಿಗೆ ಕುಡಿಯುವ ನೀರಿನ ಸರಬರಾಜಿಗೆ ಮಾಡಿರುವಂತಹ ಕಾಮಗಾರಿ ಇದಾಗಿದ್ದು, ಕೆರೆಯ ನೀರು ಸರಬರಾಜು ಆಗದೇ ಇದ್ದಲ್ಲಿ ನೀರು ಕಲುಷಿತವಾಗ್ತಾ ಇದೆ. ಒಂದು ವಾರದೊಳಗೆ ಹುಣಸಿಹಾಳು ಹೂಡ ಮತ್ತು ಕಲಮಲ ಮಾರಮ್ಮ ಕ್ಯಾಂಪ್, ಸೀತನಗರ ಕ್ಯಾಂಪ್ ಸೇರಿ ಕೆರೆ ವ್ಯಾಪ್ತಿಯ ಗ್ರಾಮಗಳಿಗೆ ನೀರು ಸರಬರಾಜು ಮಾಡಲು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದರು. ಜೆಸ್ಕಾಂ ಇಲಾಖೆಗೆ ಸಂಬಂಧಪಟ್ಟಂತೆ ತಾಲೂಕಿನ ಗ್ರಾಮಗಳ ಎಸ್ಸಿ, ಎಸ್ಟಿ ಕಾಲೋನಿಗಳಲ್ಲಿರುವಂತಹ ವಿದ್ಯುತ್ ಸಮಸ್ಯೆಯ ಕುರಿತು ಆಯಾ ಇಲಾಖೆಯ ಅಧಿಕಾರಿಗಳು ಒಂದು ಸ್ಥಳ ಪರಿಶೀಲನೆ ಮಾಡಿ ಸಮಸ್ಯೆಗಳನ್ನು ಪಟ್ಟಿ ಮಾಡಿ ಶನಿವಾರದೊಳಗೆ ಜೆಸ್ಕಾಂ ಇಲಾಖೆಗೆ ನೀಡುವಂತೆ ಹೇಳಿದರು. ನಂತರ ಜೆಸ್ಕಾಂ, ಸಮಾಜ ಕಲ್ಯಾಣ ಇಲಾಖೆ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ತಾಲೂಕು ಪಂಚಾಯಿತಿ ಸೇರಿ ಸಭೆ ನಡೆಸಿ ಸಮಸ್ಯೆ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತ ತಿಳಿಸಿದ್ರು. ಮುಂಗಾರು ಹಂಗಾಮಿನಲ್ಲಿ ಸೆಪ್ಟೆಂಬರ್ ಮಾಹೆಯಲ್ಲಿ ಸುರಿದಂತಹ ಮಳೆಗೆ ತಾಲೂಕಿನಲ್ಲಿ ಬೆಳೆ ಹಾನಿ ಉಂಟಾಗಿದ್ದು, 10,672 ಹೆಕ್ಟೇರ್ ಪ್ರದೇಶದಲ್ಲಿ ಹಾನಿಯಾಗಿದೆ. ಈಗಾಗಲೇ ಕಂದಾಯ ಹಾಗೂ ಕೃಷಿ ಇಲಾಖೆಯಿಂದ ಜಂಟಿ ಸಮೀಕ್ಷೆ ನಡೆದಿದ್ದು, ಒಟ್ಟು 15,422 ಫಲಾನುಭವಿಗಳಲ್ಲಿ 128 ಫಲಾನುಭವಿಗಳಿಗೆ ಮಾತ್ರ ಪರಿಹಾರ ಬಾಕಿ ಉಳಿದಿದೆ ಅಂತ ಸಂಬಂಧಪಟ್ಟಂತ ಅಧಿಕಾರಿಗಳು ಸಭೆಗೆ ತಿಳಿಸಿದ್ರು. ಸಭೆಯಲ್ಲಿ RAPMCಯ ಒಂದು ಅಧ್ಯಕ್ಷ ಜಯಂತರಾವ್ ಪತಂಗೆ ಮತ್ತು APMC ಅಧ್ಯಕ್ಷ ಮಲ್ಲಿಕಾರ್ಜುನಗೌಡ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಪವನ್ ಕಿಶೋರ್ ಪಾಟೀಲ್, ಸಹಾಯಕ ಆಯುಕ್ತ ಹಂಪಣ್ಣ ಸಜ್ಜನ್, ತಹಸೀಲ್ದಾರ್ ಸುರೇಶ್ ವರ್ಮಾ ಮತ್ತು ಡಿವೈಎಸ್ಪಿ ಶಾಂತವೀರ್, ತಾಲೂಕು ಪಂಚಾಯಿತಿ ಆಡಳಿತಾಧಿಕಾರಿ ವನಿತಾ, ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಪವಾರ್ ಮತ್ತು ನಾಮನಿರ್ದೇಶಿತ ಸದಸ್ಯರಾದಂಥ ಈರೇಶ್, ಫಾರೂಕ್, ತಿಮ್ಮಪ್ಪ, ಜಿಂದಪ್ಪ, ಶರಣಬಸವ ಸೇರಿದಂತೆ ಅನೇಕರು ಹಾಜರಿದ್ದರು.
ನಿನಗೇನು ಲೆವೆಲ್ ಗುಡ್ಡ ತಂದು ಕೊಡಮ್ಮ ನಾವು?
ಅಲ್ಲ ಸರ್, ಈಗ ಅಲ್ಲಿ ಲೆವೆಲ್ ಅಂದ್ರೆ ಹತ್ರದಲ್ಲಿ ಬೇರೆ ಲೊಕೇಶನ್ ನೋಡಿ.
ಆಯ್ತು, 375 ಸರ್ವೆ ನಂಬರ್ ಅಲ್ಲಿ ಬಹಳಷ್ಟು ಲ್ಯಾಂಡ್, ಗೌರ್ಮೆಂಟ್ ಲ್ಯಾಂಡ್ ಅದ. ನೀನು ಒಂದಲ್ಲಿ ಇಲ್ಲ ಅಂದ್ರೆ ಇನ್ನೊಂದಲ್ಲಿ ಮಾಡ್ಕೋಬಹುದು. ಈ ಅದೇನು ದೊಡ್ಡ ಸಮಸ್ಯೆ ನಿನಗೆ? ಈಗ ನಿನಗೆ ಏನಾದ್ರೂ ಅಬ್ಜೆಕ್ಷನ್ ಆಗಿರ್ಬೇಕು, ಇಲ್ಲದೆ ಲ್ಯಾಂಡ್ ಸಿಕ್ಕಿರಬಾರ್ದು ಅಂತ ಸಬ್ಜೆಕ್ಟ್ ನೀವು ಕೆಡಿಪಿ ಹೇಳ್ಬೇಕು. ನಿಮ್ ಲೆವೆಲಿಂಗ್ ಸಿಗೋದಕ್ಕ ನಿಮ್ಮ ಇದಕ್ಕೆ ಇಂಥವಕ್ಕೆಲ್ಲ ಹೇಳಿದ್ರೆ ಏನಂದ್ರೆ ನಥಿಂಗ್ ಬರ್ತದೆ.
ಅವರು OST variation ಅಲ್ಲಿ ಮಾಡಿಕೊಟ್ರೆ ಏನಾಗುತ್ತೆ?
ಮಾಡ್ಕೊಂಬ ಬರಲ್ಲ. ಒಂದ್ ಮೀಟರ್ ಹೆಚ್ಚಾದ್ರೆ ಏನಾಯ್ತು? ನಿನ್ ಬೇರೆ ಸ್ಕೋಪ್ ಇದರಲ್ಲಿ ಇನ್ಕ್ಲೂಡ್ ಮಾಡಿಕೆ.
ಸರಿ ಸರ್, ಆಯ್ತು ಸರ್, ಚೆಕ್ ಮಾಡ್ತೀನಿ.
ನಿಮ್ಮ ಟೆಂಡರ್ ಸ್ಕೋಪ್ ಇರೋದು ಹಂಗೆ ಅಲ್ಲ. ಏನ್ ಟೆಂಡರ್ ಏನದು? ಯಾಮ್ಸ್ ಏನ್ ಯಾವ್ದು ನಿಮ್ ಟೆಂಡರ್ ಏನು?
DBO.
DBOT ಅಂದ್ರೆ ಏನದು? ಲಾಂಗ್ ಫಾರ್ಮ್ ಏನು?
Design,
Operation and maintenance. ಅವರೇ ಡಿಸೈನ್ ಮಾಡ್ತಾರೆ, ಅವರೇ ಬಿಲ್ಡ್ ಮಾಡ್ತಾರೆ.
ಅವರೇ ಡಿಸೈನ್ ಮಾಡ್ಕೋಬೇಕು, ಅವರೇ ಹೌದಿಲ್ಲ. ಗಂಜಳ್ಳಿ ಶುದ್ಧೀಕರಿಸಿದ ನೀರು ಸರಬರಾಜು ಮಾಡಲಾಗುತ್ತಿದೆ ಅಂತ ಕೊಟ್ಟಿದ್ದೀರಿ. ಏನ್ ಮಾಡ್ಕತ್ತೀರಿ ಈಗಾಗಲೇ? ಅವರೆಲ್ಲ ಊರವ್ರ ಕಂಪ್ಲೇಂಟ್ಸ್ ಆಗ್ತದೆಲ್ಲ, ಈ ಕೆಮಿಕಲ್ ಫ್ಯಾಕ್ಟ್ರೀಸ್ ನೀರು ಬಂದು ನಮಗೆ ಇನ್ಕ್ಲೂಡ್ ಆಗಿ ಬರ್ತಾ ಇದಾವೆ ಅಂತೇಳಿ ಹೇಳ್ತಾ ಇದಾರೆ ಅವರೆಲ್ಲ.
ಅದೇ ಸರ್, ಲಾಸ್ಟ್ ಮೀಟಿಂಗಲ್ಲಿ ತಾವು ಮುಗಿಸಿ ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ ಸರ್. ಅದನ್ನು ರನ್ ಮಾಡಲಿಲ್ಲ ಸರ್, ಹಂಗೆ ಬಿಟ್ಬಿಡು ಸರ್. ಅದೇನಾಗಿದೆ ಸರ್, ಈಗ ಸುಮಾರು ಒಂದು ವರ್ಷ ಮೇಲೆ ಆಯಿತು ಸರ್, ಅದು ಬ್ಲಾಕ್ ಆಗಿಬಿಟ್ಟು ಸರ್ ಎಲ್ಲ. ನಾವು KW PDO ಅವರು ಹೋಗಿದ್ವಿ ಸರ್ ಸೈಟಿಗೆ, ಅದನ್ನೆಲ್ಲ ಕ್ಲಿಯರ್ ಮಾಡಿಸ್ಕೊಂಡು ಸರ್. ಈ ಪೈಪ್ ಲೈನ್ ಮೇನ್ ರೈಸಿಂಗ್ ಮೇನ್ ಯಾವ ಸರ್, PSC ಓಶಿಗೆ ಹೋಗೋದು, ಅವು ಒಂದಿಷ್ಟು ಲೀಕೇಜ್ ಆವ ಸರ್ ಅಲ್ಲಿ. ಮತ್ತೆ ಆ ಲೀಕೇಜ್ ಆಗ್ತಾ ಇದೆ ಸರ್, ಇನ್ನೂ ಒಂದು 2 ದಿವಸದಲ್ಲಿ ಕಂಪ್ಲೀಟ್ ಆಗ್ತದೆ ಸರ್. ಮತ್ತೆ ಕನೆಕ್ಷನ್ ಕೊಟ್ಟು ರನ್ನಿಂಗ್ ಮಾಡ್ತೀವಿ ಸರ್.
ಅಲ್ಲ, ಇಲ್ಲಿ ನಾವೇನ್ ಅನ್ಕೋಬೇಕು, ಕರೆಕ್ಟ್ ಕುಡಿಯೋ ನೀರು ಕೊಡಕತ್ತೀರಪ್ಪ ಶುದ್ಧೀಕರಣ ಅಂತ. ಯಾರು PDO ಯಾರು ಇದ್ರಿ? ಗಂಜಳ್ಳಿ ಹೇಳಪ್ಪ. ಅವತ್ತೇ ನೀವು ಅಲ್ಲೇ ಬರೆದು ಒಂದು ಪ್ರೊಸೀಡಿಂಗ್ ಮಾಡಿ ರಿಕ್ವೈರ್ಮೆಂಟ್ ಏನೇನಾದ್ರು ಎಲ್ಲ ಮಾಡಿ ಪಟ್ಟಿ ಮಾಡಿ ಕಳಿಸಿ. ಅಲ್ಲಿ ಕೊಡ್ತಾ ಇದ್ರೆ ಇಲ್ಲ ಶುದ್ಧೀಕರಣ ನೀರು? ಮತ್ತೆ ಇದರಲ್ಲಿ ಬರೀ ಇದು ಕೊಟ್ರಲ್ಲ ಅನುಪಾಲನೆ ವರದಿಯಲ್ಲಿ. ಈಗ ಇವರು ಇಂಜಿನಿಯರ್ಸ್ ಕೊಡ್ಬೇಕಲ್ಲ ಶುದ್ಧೀಕರಿಸಿದ ನೀರು. ಮಾಡ್ತಿ ಮಾಡಿದ್ ಎಷ್ಟು ದಿವಸ ಕೊಡ್ತೀರಿ ಹೇಳು, ಕರೆಕ್ಟ್ ಹೇಳು. ಈಗ ಹಿಂಗ್ ತಪ್ಪು ಮಾಹಿತಿ ಕೊಡಬಾರ್ದಲ್ಲ ನೀವು. ಈ ಸಭೆಗೆ ಪಾರಾಗಿ ಹೋಗ್ಬಿಟ್ರೆ ಸಾಕು, ಅಲ್ಲಿ ಜನ ಹಾಳಾಗಿ ಹೋಗ್ಲಿಲ್ಲ. ಇಲ್ಲ, ಇನ್ನು ವರ್ಕ್ is on going ಅಂತಾನೆ ಕೊಡ್ಬೇಕಾ? ವರ್ಕ್ is on going ಮಾಡ್ತಾ ಇದೀವಿ ಅಂತಾನೆ ಕೊಡ್ತಾ ಇದೀವಿ ನಾವು ಶುದ್ಧೀಕರಿಸಿದ್ದೀರ. ನಾನು ನಿಮ್ಮನ್ನು ಡಿಪೆಂಡ್ ಮಾಡ್ಬೇಕಾಗ್ತದೆ ಅಲ್ಲಿ. ನೀವು ಈ ಟೈಪ್ ಕೊಟ್ರೆ ನೀವು ನಾಳೆಗೆ ಹೋಗಿ ಅಲ್ಲಿ ಇರ್ಬೇಕು, ನನಗೆ ಗೊತ್ತಿಲ್ಲ.
2 ದಿವಸ.
ಇಲ್ಲದೆ ಹೋದ್ರೆ ನಿಮಗೆ ಆ ಜನನ ಕಳಿಸಿ ನಿಮ್ಮ ಆಮೇಲೆ ನದಿ ಒಳಗನ್ನು ಕಡಿಮೆ ಆಗ್ತಾ ಇದೆ ನೀರು. ಹೌದು, ಕಲ್ಮಾಲ್ ಕೆರೆ ಯಾರು ದೊಡ್ಡ ಬಸವ ಯಾರು ನೋಡ್ತೀರಿ?
ಕಂಪ್ಲೀಟ್ ಆಗಿದೆ ಸರ್. ಈಗ ನೀರು ಸ್ಟಾರ್ಟ್ ಮಾಡ್ಬೇಕು ಸರ್.
ಅಲ್ಲ ಆಯ್ತಪ್ಪ, ಉದ್ಘಾಟನೆ ನೀರ್ ಯಾವಾಗ ಕೊಡ್ತಾ ಇದ್ರು? ಕೊಡ್ತಿಲ್ಲಲ್ಲ.
ಇಲ್ಲ, ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತೀವಿ ಸರ್ ನೀರು.
ನೆಕ್ಸ್ಟ್ ವೀಕಿಂದ ನೀರು ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ಈಗ ಹುಣಸಾಳ ಈ ರೋಡ್ ಪಾಸ್ ಆಯ್ತು, ಈ ಓಟ್ಗೆ ಎಲೆಕ್ಟ್ರಿಕಲ್ ಕಂಪ್ಲೀಟ್ ಕ್ಲಿಯರ್ ಆಯ್ತು.
ಹಾಂ, ಹೌದು. ಎಲೆಕ್ಟ್ರಿಕಲ್ ವರ್ಕ್ ಮುಗೀತು ಸರ್. ಈಗ ಅಲ್ಲಿ ಮೋಟ್ರ್ ಕನೆಕ್ಷನ್ಸ್ ಕೊಟ್ಟು ಸ್ಟಾರ್ಟ್ ಮಾಡೋದು ಅಷ್ಟೇ ಸರ್.
ಮೋಟರ್ದಲ್ಲಿ ಕಲೆಕ್ಷನ್ ಕೊಡು.
ಅಲ್ಲಿ ಮೇನ್ ಪಂಪ್ ಹೌಸ್ ಸರ್.
ಆಮೇಲೆ ಇದು ಕೊಟ್ರೆ ಎಲ್ಲೆಲ್ಲೋ ಯಾವನವನು ಹಾಳು ಮಾಡ್ತಾರ ಕರೆಂಟ್. ಈಗ ಒಂದ್ ತಿಂಗಳ ಜನರ ನೀರು ಕುಡಿಯಕ್ಕಾದ್ರೆ ಏನು ದೊಡ್ಡ ಇದಾಗ್ತದೆ.
ಅಲ್ಲ ಸರ್.
ಎಲೆಕ್ಟ್ರಿಕಲ್ಗೆ ಎಲ್ಲ ನೀವೇ ಕಂಬಗಳಾಗ್ತಾ ಇದ್ರೆ ಎಲ್ಲ ನಡೀತಾ ಇತ್ತು. ಈ ಟೆಂಪ್ರವರಿ ಆಗಿ ನಾವು ಕರೆಂಟ್ ಎಲೆಕ್ಟ್ರಿಕಲ್ ಕೊಟ್ಟಿದ್ದೀವಿ ಕರೆಂಟ್. ಅದನ್ನ ನೀನು ಆಯ್ತು ಮತ್ತೆ ಸ್ಟಾಪ್ ಮಾಡಿ.
ಹೌದು ಸರ್. ಇನ್ನೊಂದು ವಾರ ಸರ್. ಒಂದು ವಾರದಲ್ಲೆಲ್ಲ ನೀರು ಸಪ್ಲೈ ಆಗ್ತದೆ ಸರ್.
ವಾರ ನಾವು ನೀವೆಲ್ಲ ಹೋಗಬಲ್ಲಿ ವಿಸಿಟ್ ಮಾಡಿ ನಾವು ಬರ್ತೀವಿ.
ಸರಿ ಸರ್. ಹಾಂ,
ಬರೋಷ್ಟಿಗೆ ರನ್ ಆಗ್ತಾ ಇರ್ಬೇಕು ಟೋಟಲ್ ಹುಣಸಾಳ ಕೂಡ.
ಸರಿ ಸರ್. ನೆಟ್ವರ್ಕ್ ಆಗಿದೆ ಸರ್ ಆಲ್ರೆಡಿ.
ಆ ಓ ಶೀಟ್ಗಳಿಗೆಲ್ಲ ಕಲೆಕ್ಷನ್ ಅದಲ್ಲ.
ಹೌದು ಸರ್, ಕನೆಕ್ಷನ್ ಆಗಿದೆ ಸರ್.
ಅಲ್ಲ, ಇಲ್ಲಿ ಹುಣಸಾಳ ಇಲ್ಲ ಊರಾಗ ಯಾರು ಮನೆಗಲ್ಲಿ?
ಏ ಅದ ಸರ್, ಕಾಕ್ನೂರ್ ಇರ್ತಾರೆ ಸರ್ ನಮ್ಮ ತಮ್ಮ
ಯಾ PDO ಯಾರಾದ್ರೂ ಇವ್ರ ಮನೆಗೆ ನೀರು ಬಂದ್ ಮಾಡ್ರಿ. ಹಾ, ಮತ್ತೆ ಕೆರೆಗೆ ಕಳ್ಸ ಅವಾಗ ನಟರಾಜ್ ಬಾಯ್ ಎರಡು ಕೊಡ ಹೊತ್ಕೊಬಾ ಅಂತ ಹೇಳ್ಬೇಕು ಮನೇಲಿದ್ದವ್ರು. ಮತ್ತೆ ನೀನು ಊರತ್ತಿದ್ದು ಬೆನ್ನು ಮತ್ತೆ ಈಗ ಮಾಡ್ಲಿಲ್ಲ ಅಂದ್ರೆ ಹೆಂಗ ನೀನು?
ಸರ್. ಭರವಸೆ ಕೇಳಿ ಸರ್, ನಾನೇ ಗಂಟೆ ಬಿದ್ದೀನಿ ಸರ್. ಅಲ್ಲಿ
ಅವ್ರಿಗೆ ಸರ್.
ಹಾ,
ಆ ಕಾಂಟ್ರಾಕ್ಟ್ರು ಮಾಡಕ್ಕೆ ರೆಡಿ ಇಲ್ಲ ಸರ್. ಮುರಾನ್ಪುರ್ ಸಿದ್ದನಗೌಡ
ನೀವು ಯಾವನೇ ಕಾಂಟ್ರಾಕ್ಟರ್ ಇಲ್ಲ, ಕಾಂಟ್ರಾಕ್ಟ್ ಸಂಬಂಧ ನಾನಂತೀನಿ, ನೀವು ಅಧಿಕಾರಿಗಳಾಗಿ ಅವನ್ನ ಬೆನ್ನು ಗುದ್ದಬೇಕಿಲ್ಲ, ನೋಟಿಸ್ ಕೊಡ್ಬೇಕು, ಇಲ್ಲ ನಿನಗೆ ಪೇಮೆಂಟ್ ಗಿಮೆಂಟ್ ಆಗೋದು ಆತನ ಇಚ್ಛೆ, ನಮ್ಗೇನು ಗೊತ್ತಿಲ್ಲ ಅದು.
ಇಲ್ಲ ಸರ್, ಎಲ್ಲ ಬ್ಲ್ಯಾಕ್.
ಹೌದಿಲ್ಲ? ನೀವು ಕೆಲಸ ಮಾಡಲಿಲ್ಲ ಅಂದ್ರೆ ಏನಾಗ್ತದೆ ಹೇಳಿ? ಜನ ಅಷ್ಟು ನಾವು ದೊಡ್ಡ ಪ್ರಾಜೆಕ್ಟ್ ಮಾಡಿ ಆಮೇಲೆ ಉದ್ಘಾಟನೆ ಮಾಡಿ ಮಾಡಲಿದ್ರೆ ಮತ್ತೆ ಆಯ್ತು. ಈಗ ಒಂದು ವಾರದೊಳಗೆ ನಾವು ಮತ್ತೆ ನೆಕ್ಸ್ಟ್ ಅಲ್ಲಿಗೆ ಬರ್ತೀವಿ ನೋಡಿ ನಾವೆಲ್ಲರೂ. ಹಾಂ,
ಅವರೆಲ್ಲ ಏನು ಕೇಳ್ತಾರೆ, ಇಲ್ಲ ನೀವೆಲ್ಲ ಸುಳ್ಳು ಹೇಳ್ತೀರಿ ಅಂತಾರೆ. ಅದಕ್ಕೆ ಇವ್ರ ಕಡೆಯಿಂದ ನಮ್ಗೆ ಲೆಟ್ರ್ ಇತ್ತಂತಂದ್ರೆ, ಈ ಡಿಪಾರ್ಟ್ಮೆಂಟ್ ಕಡೆಯಿಂದ ಈ ಥರ ಲೆಟ್ರ್ ಇದೆ, ಅಲ್ಲಿ ಈ ಥರ ತೊಂದರೆ ಇದೆ, ಇದನ್ನ ಅಲ್ಲಿ ಮಾಡಬೇಕು ಅಂತೇಳಿ ನಾವು ಕಳ್ಸ್ಕೊಡ್ತೀವಿ.
ನೀವೇನಾದ್ರೂ ಕಂಬಗಳೇನಾಗಿದೆ ಇಲ್ಲ ನೀವು ಯಾವತ್ತೂ ಕೇಳಿಲ್ಲ, ಹೌದಿಲ್ಲ? ಬಾಯಿ ಯಾವಾಗ ಹೋಗಿಲ್ಲ.
ಸರ್. ನಾನು 3 ಲೆಟ್ರ್ ಬರ್ದೀನಿ ಸರ್, ನಮ್ದೆಲ್ಲರೂ ಕಳ್ಸ್ಕೊಟ್ಟಿನಿ ಸರ್.
ಇಲ್ಲ ಸರ್, ಒಂದು ಸಬ್ಮಿಷನ್
ಕಲೆಕ್ಷನ್ ಆಗಲಿಲ್ಲ.
ನೀವೇನ್ ಮಾಡಿಯಪ್ಪ?
ಸರ್.
ನೀನು ಹೋಗಿ ಬಂದೆ.
ಈಗ ಅವರು SC visit ಮಾಡಿ ದೃಢೀಕರಣ ಪ್ರಮಾಣ ಪತ್ರ ಕೊಟ್ಟಿನಿ ಸರ್. SC colony ಹಳ್ಳಿಗಳು ಕೊಟ್ಟಿದ್ರು ಸರ್ ತಮ್ಮ.
ಅವ್ರು ಹೇಳೋದು ಅವ್ರು ಕೊಟ್ಟದಕ್ಕೆ ನೀವು ದುಡಿಕಲ್ಲಿ ನಮಗೆ ಇಂತಿಂತ ರಿಕ್ವೈರ್ಮೆಂಟ್ ಇದೆ, ಇವೆಲ್ಲ ಅವಶ್ಯಕತೆ ಇದೆ ಅಂತೇಳಿ ನೀವೊಂದು ಕೊಟ್ರೆ, ಪಟ್ಟಿ ಕೊಟ್ರೆ ಅದನ್ನ ಅವರು ಮೇಲೆ ಕಳಿಸ್ಕೊಡ್ತಾರ ಅವರು.
ಹಾಂ ಸರ್. ಹಾಂ ಸರ್. ಆಯ್ತು ಸರ್, ಒಂದು 8 ದಿನದೊಳಗೆ.